ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಇದು ವೀಕ್ಲಿ ರೀಡಿಂಗ್ ಆಗಿರುತ್ತೆ. ಈ ವಾರ ನಿಮಗೆ ಯಾವ ದೇವರ ಆಶೀರ್ವಾದ ಇದೆ, ಏನು ಗೈಡೆನ್ಸ್ ಬರ್ತಾ ಇದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ವೀಕ್ಲಿ ರೀಡಿಂಗ್ ಆಗಿರುತ್ತೆ. ಇದು ಒಂದು ಜನರಲ್ ರೀಡಿಂಗ್. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಬೋದು, ಇಲ್ಲ ಅಂದರೆ ದಯವಿಟ್ಟು ಅದನ್ನು ಅಲ್ಲೇ ಬಿಟ್ಬಿಡಿ. ಈ ವೀಕಲ್ಲಿ ಹೇಗಿದೆ ಅಂತ, ಈ ವಾರ ಹೇಗಿರುತ್ತೆ ನಿಮ್ಮ ಜೀವನದಲ್ಲಿ ಅಂತ ನೋಡೋಣ. ಈ ವಾರ ಹೇಗಿರುತ್ತೆ, ಯಾವ ದೇವರ ಆಶೀರ್ವಾದ ಸಿಗುತ್ತೆ ಈ ವಾರದಲ್ಲಿ, ಈ ವಾರಕ್ಕೆ ನೋಡೋಣ. Thank you. Chintamani ಕಾಳಿಯ ಆಶೀರ್ವಾದ ಇರುತ್ತೆ ಮತ್ತು ವೀರಭದ್ರ ಸ್ವಾಮಿಗಳ ಆಶೀರ್ವಾದ ಇದೆ ಅಂತ ಕೂಡ ಬಂದಿರುವಂಥದ್ದು. ಅಂದರೆ ಇಲ್ಲಿ ನಿಮ್ಮ ಶತ್ರುಗಳು ಯಾರಿದ್ರು, ಎನಿಮೀಸ್ ಯಾರಿದ್ರು ಅವರಿಗೆಲ್ಲ ಕೂಡ ಒಂದು ಓವರ್ ಎಂಡಿಂಗ್ ಇದೆ. ನಿಮ್ಮ ಶತ್ರುಗಳನ್ನು ಅವರು ನೋಡ್ಕೊಳ್ತಾರೆ. ಅಂದರೆ ಚಿಂತಾಮಣಿ ಕಾಳಿ ಅವರಿಂದ ನಿಮ್ಮ ಶತ್ರುಗಳು ಯಾರಿದ್ರು ಕಾಳಿ ಮಾತೆಯಿಂದ, ಅಂದರೆ ನೀವು ನಂಬಿರುವಂಥ ಯಾವ ದೇವರಾಗಿರ್ಬೋದು, ಕಾಳಿ ಮಾತೆ ಆಗಿರ್ಬೋದು, ಇಲ್ಲಿ ಪಾರ್ವತಿ ಆಗಿರ್ಬೋದು, ಅಂದರೆ ನೀವು ಸ್ಟ್ರಾಂಗಾಗಿ ಒಂದು ದೇವತೆನ ನಂಬಿದ್ದೀರ, ಆ ದೇವತೆಯಿಂದ, ಆ ಕಾಳಿ ಮಾತೆಯಿಂದ ನಿಮಗೆ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ನಿಮ್ಮ ಎನಿಮೀಸ್ ಯಾರೇ ಬಂದ್ರೂ ಕೂಡ ಅವರು ನೋಡ್ಕೊಳ್ತಾರೆ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ವೀರಭದ್ರ ಸ್ವಾಮಿಯವರಿಂದ ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಜೀವನಕ್ಕೆ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಒಂದು ಅಕ್ಸೆಪ್ಟ್ನ ಮಾಡ್ಕೊಳ್ಳಿ ಅಂತ ಕೂಡ ಇದೆ. ನಿಮ್ಮ ಶತ್ರುಗಳು ಯಾರು ಇದ್ದರೂ ಅವ್ರನ್ನೆಲ್ಲ ಕೂಡ ನಾನು ನೋಡ್ಕೊಳ್ತೀನಿ ಅಂತ ಕೂಡ ಇಲ್ಲೂ ಕೂಡ ಅದೇ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಅದೇ ಒಂದು ರೀತಿಯ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನಿಮಗೆ ಇಲ್ಲಿ ನಿಮ್ಮ ಕರ್ಮಗಳು ಏನಿತ್ತು ಆ ಕರ್ಮಗಳು ಇಷ್ಟು ದಿನ ಕಾಡ್ತಾ ಇರ್ಬೋದು, ಇನ್ನು ಮುಂದೆ ಕರ್ಮ ಕ್ಲಿಯರ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನೀವು ಇಲ್ಲಿ ತುಂಬ ಜನ ಹೆಚ್ಚಿನ ಮಟ್ಟಿಗೆ ನಿಮ್ಮ ಶತ್ರುಗಳ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಈ ವಾರದಲ್ಲಿ ಯಾರೇ ಏನೇ ಸಮಸ್ಯೆಗಳನ್ನು ಮಾಡಿದ್ರೂ ಕೂಡ ನಿಮಗೆ ಅದು ನಿಮಗೆ ತಟ್ಟೋದಿಲ್ಲ. ಒಂದು ಆ ಶತ್ರುಗಳಾಗಿರ್ಬೋದು, ಯಾರೇ ನಿಮಗೆ ಮಾಟ, ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಏನೇ ಇದ್ರೂ ಕೂಡ ಈ ವಾರದಲ್ಲಿ ಅದು ನಿಮಗೆ ಕಂಟಿನ್ಯೂ ಆಗೋದಕ್ಕೆ ಬಿಡೋದಿಲ್ಲ ಅಂತ ಕೂಡ ಇಲ್ಲಿ ಎನರ್ಜಿ ಬಂದಿರುವಂಥದ್ದು.
ಈ ವಾರ ಹೇಗಿರುತ್ತೆ? ನಿಮ್ಮ ಮೈಂಡ್ ಬಗ್ಗೆ ನೀವು ಯೋಚನೆ ಮಾಡ್ತೀರಾ, ತುಂಬ ಯೋಚನೆಗಳನ್ನು ಮಾಡ್ತಾ ಇರ್ತೀರಾ, ಸ್ಟ್ರಾಂಗ್ ಆಗಿ ಯೋಚನೆ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ನೀವು ನಿಮ್ಮ ಫೋಕಸ್ ಕಡೆ, ಒಂದು ಕೆಲಸದ ಕಡೆ ಫೋಕಸ್ ಮಾಡುವಂಥದ್ದು, ಒಂದು ಮೈಂಡ್ ಕಡೆ ಗಮನ ಕೊಡುವಂಥದ್ದು ತುಂಬ ಇಲ್ಲಿ ನಿಮಗೆ ಮನಸ್ಸಿಗೆ ನೋವಾಗಬಹುದು. ಈ ವಾರದಲ್ಲಿ ಒಂದಿಷ್ಟು ಬೇಜಾರು ಕೂಡ ಆಗ್ಬೋದು, ಒಬ್ಬರ ವ್ಯಕ್ತಿಗಳಿಂದ ನಿಮಗೆ ನೋವಾಗತ್ತೆ ಅಂತ ಬಂದಿರುವಂಥದ್ದು. ಈ ವಾರದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರ್ಬೋದು, ಅವ್ರನ್ನ ನೆನಪು ಮಾಡಿಕೊಂಡು ನೋವು ಪಡ್ತಾ ಇರ್ಬೋದು. ಮತ್ತು ಒಂದು ಮೂರು ವಿಚಾರಗಳಲ್ಲಿ ಈ ವಾರದಲ್ಲಿ ಏನೋ ಒಂದು ಮೂರು ವಿಚಾರದಲ್ಲಿ ತುಂಬ ಮನಸ್ಸಿಗೆ ಏನೋ ಒಂದು ಸ್ವಲ್ಪ ನೋವಾಗುವಂಥದ್ದು ಇದೆ. ಮತ್ತು ನಿಮ್ಮ ತಂದೆ ಬಗ್ಗೆ ನೀವು ಯೋಚನೆ ಮಾಡುವಂಥದ್ದು, ನಿಮ್ಮ ತಂದೆಯ ಸಪೋರ್ಟ್ ನಿಮಗೆ ಸಿಗುವಂಥದ್ದು. ಮತ್ತು ನಿಮ್ಮ ಆಸ್ತಿ ವಿಚಾರದಲ್ಲಿ ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ತಂದೆ ಜಾಗದಲ್ಲಿ ಯಾರಿದ್ದಾರೆ ಆಸ್ತಿ ಹಂಚಿಕೆ ಆಗೋದ್ರಲ್ಲಿ ಇದೆ ಅಂತ ಕೂಡ ಇದೆ. ಮತ್ತು ಈ ವಾರದಲ್ಲಿ ಒಂದಿಷ್ಟು ಜವಾಬ್ದಾರಿ ಕೆಲಸಗಳು ಹೆಚ್ಚಾಗತ್ತೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಒಂದು ಟ್ರಾವೆಲಿಂಗ್ ಮಾಡ್ತೀರಾ ಅಂತ ಕೂಡ ಇದೆ. ಇಲ್ಲ ನಿಮ್ಮ ತಂದೆ ಬರುವಂಥ ಅದು ಕೂಡ ಇರ್ಬೋದು. ಮತ್ತು ತುಂಬ ಚಾಲೆಂಜಸ್ನ ಎದುರಿಸ್ಬೋದು. ಒಂದು ಅಬಾಂಡೆನ್ಸ್ ಕೂಡ ಬರ್ತಾ ಇದೆ. ಯಾಕೆ ಅಂದರೆ ನಿಮ್ಮ ಕರ್ಮಗಳು ಕಳೆಯೋದ್ರಲ್ಲಿ ಇದೆ ಅಂತ ಕೂಡ ಇದೆ. ಕರ್ಮಗಳು ಅಂತ ಅಂದರೆ ನೀವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿದೆ, ಯಾವುದೇ ರೀತಿ ಸಮಸ್ಯೆಗಳು ಬಂದ್ರೂ ಕೂಡ ಸ್ಟ್ರಾಂಗ್ ಆಗಿ ನೀವು ಅಂದ್ಕೊಂಡಿರೋದನ್ನು ಮಾಡಿ ಅಂತ ಕೂಡ ಇದೆ. ನೀವೇನು ಕಷ್ಟಪಡ್ತಾ ಇದ್ದೀರಾ ಅದಕ್ಕೆ ಒಂದು ಒಳ್ಳೆ ರೀತಿಯ ಪ್ರತಿಫಲಗಳು ಸಿಗ್ತಾ ಇರುವಂಥದ್ದು. ಮತ್ತು ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಹೋಗ್ತಾ ಇರುವಂಥ ದಾರಿ ಬಗ್ಗೆ ಯೋಚನೆ ಮಾಡಿ, ಬಟ್ ಗುರಿ ಬಗ್ಗೆ ಯೋಚನೆ ಮಾಡಿ. ದಾರಿಗಿಂತ ನಿಮ್ಮ ಗುರಿ ತುಂಬ ಮುಖ್ಯನೇ ಇದೆ. ಹಾಗಾಗಿ ನಿಮ್ಮ ಗುರಿಗಳ ಬಗ್ಗೆ ಯೋಚನೆ ಮಾಡ್ತಾ ಮುಂದುವರಿಯಿರಿ, ಎಷ್ಟೇ ಚಾಲೆಂಜಸ್ ಬಂದ್ರೂ ಕೂಡ ಅಂತ ಕೂಡ ಇಲ್ಲಿ ರೀಡಿಂಗ್ ಬರ್ತಾ ಇರುವಂಥದ್ದು. ಮತ್ತು ಟ್ರಾವೆಲಿಂಗ್ ಇದೆ, ಟ್ರಾವೆಲಿಂಗ್ ಮಾಡ್ತೀರಾ ಅಂತ ಕೂಡ ಇದೆ. ಒಂದು ಡಿಸಿಷನ್ನ ತಗೊಳ್ಳೋದಕ್ಕಿಂತ ಮುಂಚೆ ಸರಿಯಾಗಿರುವಂಥ ಡಿಸಿಷನ್ನ ತಗೊಳ್ಳಿ ಅಂತ ಇದೆ. ಸ್ಟ್ರಾಂಗ್ ಆಗಿ ನೀವು ಒಂದಿಷ್ಟು ಕನ್ಫ್ಯೂಷನ್ಸ್ ನಿಮಗೆ ಇರ್ಬೋದು, ಇದನ್ನು ಮಾಡೋಣ, ಅದನ್ನು ಮಾಡೋಣ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳ, ಇದನ್ನು ಕ್ಲಿಯರ್ ಮಾಡ್ಕೊಳ್ಳ. ತುಂಬ ಜವಾಬ್ದಾರಿ ಕೆಲಸಗಳು ಈ ವಾರದಲ್ಲಿ ಇರೋದ್ರಿಂದ ತುಂಬ ಸ್ಟ್ರಾಂಗ್ ಆಗಿ ನಿಮಗೆ ಯಾವುದು ಅವಶ್ಯಕತೆ ಇದೆ ಅದಕ್ಕೆ ಮಾತ್ರ ನೀವು ಕೈ ಹಾಕಿ ಅಂತ ಬಂದಿರುವಂಥದ್ದು. ನಿಮ್ಮ ಶತ್ರುಗಳಿಂದ ಏನು ಸಮಸ್ಯೆಗಳ ಮಾಡ್ಬೋದು ಈ ವಾರದಲ್ಲಿ, ಬಟ್ ಅದರಿಂದ ಹುಷಾರಾಗಿ ಇರಿ ಅಂತಲೂ ಕೂಡ ಇದೆ. ಅದನ್ನು ಸರಿಯಾಗಿ ನೀವು ಅನಲೈಸ್ ಮಾಡ್ತಾ ಇಲ್ಲ, ಅನಲೈಸ್ ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ಲಕ್, ಒಳ್ಳೆ ಕರ್ಮಗಳು ನಿಮಗೆ ಈ ವಾರದಲ್ಲಿ ಸಿಗುತ್ತೆ ಅಂತ ಇದೆ. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿದೆ. ನಿಮ್ಮದು ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಮತ್ತು ಎಲ್ಲೋ ಇಲ್ಲಿ ಅಂದರೆ ನೀವು ಒಂದು ಡೆಸ್ಟಿನಿ ಏನಿದೆ, ನಿಮ್ಮ ಡೆಸ್ಟಿನಿ ಆಗಿರ್ಬೋದು, ಕರ್ಮಾಸ್ ಆಗಿರ್ಬೋದು, ಲಕ್ ಆಗಿರ್ಬೋದು, ಚೇಂಜ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಬಂದಿದೆ. ಹಾಗಾಗಿ ನೀವು ಒಂದಿಷ್ಟು ಫೋಕಸನ್ನು ಮಾಡಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಲಕ್ ನಿಮ್ಮ ಜೀವನಕ್ಕೆ ವಾಪಸ್ ಬರೋದ್ರಲ್ಲಿ ಇದೆ. ನಿಮ್ಮ ಒಳ್ಳೆ ಕರ್ಮಗಳು ಈ ವಾರದಲ್ಲಿ ಒಂದು ಒಳ್ಳೆ ರೀತಿಯ ಇಲ್ಲೂ ಕೂಡ ಸೇಮ್ ಅದೇ ಬಂದಿರೋದ್ರಿಂದ ನಿಮ್ಮ ಕರ್ಮಗಳು ಏನಿದೆ ಆ ಕರ್ಮಗಳನ್ನು ನೀವು ಈ ವಾರದಲ್ಲಿ ಅನುಭವಿಸ್ತೀರಾ. ಅಂದರೆ ಅದು ಒಳ್ಳೆ ರೀತಿ ಕರ್ಮಗಳು ಆಗಿರ್ಬೋದು, ಕೆಟ್ಟ ರೀತಿಯ ಕರ್ಮಗಳು ಕೂಡ ಆಗಿರುತ್ತೆ. ಹಂಗಾಗಿ ನೀವು ಏನೇ ಒಂದು ಯೋಚನೆ ಮಾಡಬೇಕಾದ್ರೆ, ಏನು ಕೆಲಸ ಮಾಡಬೇಕಾದ್ರೆ ದಯವಿಟ್ಟು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ತಪ್ಪು ಮಾಡೋದಕ್ಕಿಂತ ಮುಂಚೆ ಕರ್ಮ ರಿಟರ್ನ್ಸ್ ಇದೆ ಅಂತ ಹೇಳ್ತಾ, ನೆಕ್ಸ್ಟು ನೈನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಫ್ಯಾಮಿಲಿ ಜೊತೆ ಖುಷಿಯಾಗಿರ್ತೀರಾ, ಅಬೌಂಡೆನ್ಸ್ ಬರ್ತಾ ಇರುವಂಥದ್ದೇ. ಹೆಲ್ತ್ ಕೂಡ ನಿಮ್ಮ ಈ ವಾರದಲ್ಲಿ ಚೆನ್ನಾಗಿರುತ್ತೆ. ಒಂದು ವಿಶಸ್ ಬರುವಂಥದ್ದು, ಒಂದು ಗುಡ್ ನ್ಯೂಸ್ ಕೇಳುವಂಥದ್ದು, ಮತ್ತು ಎಲ್ಲೋ ಇಲ್ಲಿ ಫಂಕ್ಷನನ್ನು ಅಟೆಂಡ್ ಮಾಡುವಂಥದ್ದು, ಫ್ಯಾಮಿಲಿ ಟ್ರಿಪ್ಸ್ ಇರುವಂಥದ್ದು, ಒಂದು ಫಂಕ್ಷನ್ ಮನೆಗೆ ಹೋಗೋದಾಗಿರ್ಬೋದು, ಫಂಕ್ಷನ್ ಅಟೆಂಡ್ ಮಾಡೋದಾಗಿರ್ಬೋದು, ಒಂದು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಒಂದು ಇಷ್ಟು ಡಿನ್ನರ್ ಪಾರ್ಟಿಗಳನ್ನು ಮಾಡ್ಕೊಳ್ಳುವಂಥದ್ದು ಈ ವಾರದಲ್ಲಿ ತುಂಬ ಖುಷಿಯಾಗಿ ಇರ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಒಂದಿಷ್ಟು let go ಮಾಡಿ, ನೀವು ಅಂದ್ಕೊಂಡಿರೋದೆಲ್ಲ ಆಗಬೇಕು ಅಂತ ಏನಿಲ್ಲ ಅಲ್ವಾ? ಹಾಗಾಗಿ ಒಂದಿಷ್ಟು ವಿಚಾರಗಳನ್ನು let go ಮಾಡಿ, ಅದ್ರ ಬಗ್ಗೆನೇ ಯೋಚನೆ ಮಾಡಬೇಡಿ. ಹ್ಯಾಪಿ ಇನ್ಸೈಡ್ ಏನಿದೆ ಅದ್ರ ಕಡೆ ಫೋಕಸ್ ಮಾಡಿ ಡಿಸಿಷನ್ನ ತಗೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೂ ಕೇರ್ಫುಲ್ಲಾಗಿ ಇರಿ, ಕೇರ್ಲೆಸ್ ಆಗಿ ಇರಬೇಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವೊಂದು ವಿಚಾರಗಳಲ್ಲಿ ನೀವು ಕೇರ್ಲೆಸ್ ಮಾಡುವಂಥದ್ದು ಕಾಣಿಸ್ತಾ ಇದೆ. ಹಾಗಾಗಿ ಹೇಳ್ತಾ ಇರುವಂಥದ್ದು, ಒಂದಿಷ್ಟು ವಿಚಾರಗಳನ್ನು ದಯವಿಟ್ಟು ಕೇರ್ಲೆಸ್ ಮಾಡಬೇಡಿ. ನಿಮ್ಮ ಇನ್ನೋಸೆನ್ಸಿಂದ ಏನೋ ಹೊಸ್ದಾಗಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ಬಟ್ ಅದರ ಕಡೆ ಫೋಕಸ್ ಮಾಡಿ. ಈ ವಾರದಲ್ಲಿ ಏನೋ ಒಂದು ಬಿಸ್ನೆಸ್ ಆಗಿರ್ಬೋದು, ಟ್ರಾವೆಲಿಂಗ್ ಆಗಿರ್ಬೋದು, ಏನೋ ಮುಗ್ಧತೆಯಿಂದ ನೀವು ಹೋಗ್ತಾ ಇರ್ಬೋದು, ಬಟ್ ಕೇರ್ಫುಲ್ಲಾಗಿ ಇರಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಈ ವಾರದಲ್ಲಿ ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಇರ್ತೀರಾ, ಒಂದು ಬ್ಯೂಟಿಫುಲ್ ಕಡೆ ಗಮನ ಕೊಡ್ತೀರಾ, ನೀವು ಚೆನ್ನಾಗಿರೋದ್ರ ಕಡೆ ಗಮನ ಕೊಡ್ತೀರಾ, ಒಂದು ಸಕ್ಸಸ್ ಕಡೆ ಗಮನ ಕೊಡ್ತೀರಾ, ಒಂದು ಭೂಮಿ ವಿಚಾರದಲ್ಲಿ, ಬೆಳೆಯ ವಿಚಾರದಲ್ಲಿ ತುಂಬ ಸಕ್ಸಸ್ ಇದೆ ಅಂತ ಕೂಡ ಬಂದಿರುವಂಥದ್ದು. ಸರಿಯಾಗಿ ನಿರ್ಧಾರಗಳನ್ನು ತಗೊಳ್ತೀರಾ ಅಂದರೆ ಭೂಮಿ ಬೆಳೆ ವಿಚಾರದಲ್ಲಿ, ನೀರಾವರಿ ವಿಚಾರದಲ್ಲಿ, ಇಲ್ಲಿ ಬೋರ್ ತೆಗೆಸೋದ್ರಲ್ಲಿ ಇರ್ಬೋದು, ಇಲ್ಲ ಬೆಳೆಗಳನ್ನು ತರಕಾರಿಗಳನ್ನು ಬೆಳೆಯೋದಾಗಿರ್ಬೋದು, ಒಂದು ಫಲವತ್ತತೆಯನ್ನು ಈ ವಾರದಲ್ಲಿ ಅದ್ರ ಕಡೆ ತುಂಬ ಫೋಕಸನ್ನು ಮಾಡ್ತೀರಾ ಅಂತ ಕೂಡ ಇದೆ. ಹಾಗಾಗಿ ತನ್ನ ತಾಯಿ ಬಗ್ಗೆ ಒಂದಿಷ್ಟು ಸಜೆಷನ್ನ ತಗೊಳ್ಳಿ ಅಂತಲೂ ಇದೆ. ಅವರಿಂದ ಒಂದು ಡಿಸೈಡ್ ಬಂದರೆ, ಅಂದರೆ ಅವರಿಂದ ಒಂದಿಷ್ಟು ಸಜೆಷನ್ನ ತಗೊಂಡು ಮುಂದುವರಿರಿ, ಸಕ್ಸಸ್ ಇದೆ ಅಂತ ಕೂಡ ಇಲ್ಲಿ ಇದೆ.
ಈ ವಾರದಲ್ಲಿ ನೀವು ಮಾಡೋ ಕೆಲಸಗಳೇ ಒಂದಾಗಿದ್ದರೆ ನೀವು ಮಾಡೋ ಬೇರೆ ಬೇರೆ ಕೆಲಸದಲ್ಲಿ ಇರ್ತೀರ. ಅಂದರೆ ನೀವೊಂದು ಜಾಬ್ ಹೋಗ್ತಿದ್ದೀರಾ ಅಂತ ಅಂದರೆ, ಒಂದು ಎಕ್ಸಾಂಪಲ್, ನೀವೊಂದು ಜಾಬ್ ಮಾಡ್ತಾ ಇದ್ದೀರ ಅಂದರೆ ಅದ್ರ ಜೊತೆ ಇನ್ನೊಂದು ಜಾಬ್ ಕೂಡ ಮಾಡ್ತೀರಾ ಅಂತ ಇದೆ. ಅಂದರೆ ನೀವು ಮಾಡೋ ಕೆಲಸ ಬೇರೆದಿದ್ರೂ ಕೂಡ ನೀವು ಮತ್ತೆ ಬೇರೆ ಕೆಲಸಗಳನ್ನು ಮಾಡ್ತೀರಾ ಈ ವಾರದಲ್ಲಿ ಅಂತ ಕೂಡ ಇದೆ. ನೀವು ಮಾಡಬೇಕಾಗಿರೋ ಕೆಲಸ ಬಿಟ್ಟು ಬೇರೆ ಕಡೆನೂ ಫೋಕಸ್ ಮಾಡ್ತೀರಾ ಅಂತ ಕೂಡ ಇದೆ. ಎರಡು ಕಡೆ ಫೋಕಸ್ ಮಾಡ್ತೀರಾ ಅಂತ ಇದೆ. ಒಂದಿಷ್ಟು ಜನಗಳಿಗೆ ಹೆಲ್ಪನ್ನು ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಜನಗಳಿಗೆ ಹೆಲ್ಪ್ ಮಾಡಿ ಮತ್ತು ನಿಮಗೆ ಲೋನ್ ಏನಾದರೂ ಆಗಬೇಕು ಅಂದ್ಕೊಂಡಿದ್ರೆ ಲೋನ್ ಕೂಡ ಆಗುವಂಥ ಚಾನ್ಸಸ್ ಇದೆ ಅಂತ ಇದೆ ಇಲ್ಲಿ. ಮತ್ತು ಏನೋ ಒಂದು ಡೆಸಿಷನ್ನ ತಗೊಳ್ಳೋದಕ್ಕಿಂತ ಮುಂಚೆ ಬುದ್ಧಿವಂತಿಕೆಯಿಂದ ಡಿಸಿಷನ್ನ ತಗೊಳ್ಳಿ. ಇಲ್ಲಿ ಸ್ಪಿರಿಚುಲಿ ನೀವು ತುಂಬ ಸ್ಪಿರಿಚುಲಿ ಸ್ಟ್ರಾಂಗ್ ಆಗಿದ್ದೀರಾ ಅಂತ ಕೂಡ ಇದೆ. ಒಂದು ಆಧ್ಯಾತ್ಮಿಕದ ಕಡೆ ಹೆಚ್ಚು ಗಮನನ ಹರಿಸ್ತೀರಾ ಈ ವಾರದಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಅದಕ್ಕೊಂದು ಒಳ್ಳೆಯ ರೀತಿಯ ಪ್ರತಿಫಲಗಳು ಕೂಡ ನಿಮಗೆ ಸಿಗುತ್ತೆ ಅಂತ ಕೂಡ ಇದೆ. ಯಾರಿಗಿಲ್ಲಿ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರುತ್ತೆ ಅವ್ರಿಗೆ ಹೆಲ್ಪ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಒಂದಿಷ್ಟು ನಿಮ್ಮ ಮನೆಯನ್ನು ಶುಚಿಯಾಗಿ ಇಟ್ಕೊಳ್ಳಿ, ಏನೋ ಸಮಸ್ಯೆಗಳಾಗ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ಸ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಿಷ್ಟು ಫೈನಾನ್ಷಿಯಲಿ ಲಾಸ್ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೆಲ್ತ್ ಕಡೆ ಗಮನನ ಕೊಡಿ ದಯವಿಟ್ಟು, ಹೆಲ್ತ್ ಕೂಡ ಏನೋ ಸಮಸ್ಯೆಗಳಾಗ್ಬೋದು ಅಂತ ಕೂಡ ಬಂದಿರುವಂಥದ್ದು. ಒಂದು ರಿಲೇಷನ್ಶಿಪ್, ಹೊಸ ರಿಲೇಷನ್ಶಿಪ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಒಂದು ಮ್ಯಾರೇಜ್ ಕೂಡ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಆ ಪ್ರೆಗ್ನೆನ್ಸಿ ಯಾರೆಲ್ಲ ಇದ್ದೀರಾ ಪ್ರೆಗ್ನೆನ್ಸಿ ಕೂಡ ಆಗುತ್ತೆ, ಒಂದು ಬರ್ತ್ ಆಗುವಂಥ ಚಾನ್ಸಸ್ ಇದೆ. ಒಂದು ಹೆಣ್ಣು ಮಗು ಆಗುವಂಥ ಈ ವಾರದಲ್ಲಿ ಒಂದು ಹೆಣ್ಣು ಮಗುವ ಜನನ ಕೂಡ ಆಗುತ್ತೆ. ಯಾರೆಲ್ಲ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು, ಪ್ರೆಗ್ನೆನ್ಸಿ ಇರುವಂಥವ್ರಿಗೆ ಹೆಣ್ಣು ಪಾಪು ಆಗೋದ್ರಲ್ಲಿ ಇದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಪ್ರೀತಿ ವಿಚಾರದಲ್ಲಿ ಅಂತ ಬಂದರೆ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿದೆ. ಫೈನಾನ್ಷಿಯಲ್ ವಿಚಾರವಾಗಿ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಒಂದು ಬೆಳೆ ವಿಚಾರದಲ್ಲಿ ಒಂದು ಹೊಸ ಪ್ರಯತ್ನಗಳನ್ನು ನೀವು ಮಾಡ್ತೀರಾ ಈ ವಾರದಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಒಂದು ಹೊಸ ಟ್ರಾವೆಲಿಂಗ್ ಮಾಡುವಂಥದ್ದು, ಒಂದು ಹೊಸ ಜಾಗಕ್ಕೆ ಹೋಗುವಂಥದ್ದು, ಈ ಥರ ತುಂಬ ಅಂದರೆ ಈ ವಾರದಲ್ಲಿ ತುಂಬ ಎನರ್ಜೆಟಿಕ್ ಆಗಿ ಇರುತ್ತೆ ಈ ವಾರ ಅಂತ ಕೂಡ ಹೇಳ್ತಾ ನೆಕ್ಸ್ಟ್ ಏನು ಗೈಡೆನ್ಸನ್ನು ಕೊಡ್ತಾರೆ ಅಂತ ನೋಡೋಣ. ಏಂಜಲ್ ಕಡೆಯಿಂದ ಏನು ಗೈಡೆನ್ಸನ್ನು ಕೊಡ್ತಾರೆ, 3 ಕಾರ್ಡನ್ನು ಇಡ್ತೀನಿ, ನಿಮಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಏಂಜಲ್ಸ್ ನಂಬರ್ 1 ಇದು ನಂಬರ್ 2, ಇದು ನಂಬರ್ 3. ಈ 3 ಕಾರ್ಡ್ಗಳಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ, ಯಾವುದು ರೆಸೊನೇಟ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ನಂಬರ್ 1 ಇದಾಗಿರುತ್ತೆ, ನಂಬರ್ 2 ಇದಾಗಿರುತ್ತೆ, ನಂಬರ್ 3 ಇದಾಗಿರುತ್ತೆ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ತಗೊಳ್ಳಿ.
ಏಂಜಲ್ಸ್ ಕಡೆಯಿಂದ ರೊಮ್ಯಾನ್ಸ್ ಬರ್ತಾ ಇರುವಂಥದ್ದು. ರೊಮ್ಯಾನ್ಸ್, ನಿಮ್ಮ ಪಾರ್ಟ್ನರ್ನ ನೀವು ಮೀಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಕಮ್ಯುನಿಕೇಟ್ ಜಾಸ್ತಿ ಇರುತ್ತೆ. ನೀವು ನಿಮ್ಮ ಪಾರ್ಟ್ನರ್ ಪ್ರೀತಿ ತುಂಬ ಹೆಚ್ಚಾಗಿ ಇರುತ್ತೆ. ರೊಮ್ಯಾನ್ಸ್ ಬರುವಂಥದ್ದು, ಮ್ಯಾರೇಜ್ ಕೂಡ ಆಗುವಂಥದ್ದು, ಅಂದರೆ ಮ್ಯಾರೇಜ್ ಪ್ರಪೋಸಲ್ ಆಗುವಂಥದ್ದು, ಮ್ಯಾರೇಜ್ ಮಾತುಕತೆಗಳು ನಡೆಯುವಂಥ ಸಾಧ್ಯತೆಗಳು ಇದೆ. ರಿನ್ಯೂನಿಯನ್ ಕನೆಕ್ಷನ್ ಆಗುತ್ತೆ, ನಿಮ್ಮ ನೀವು ಪಾರ್ಟ್ನರ್ ಕನೆಕ್ಷನ್ ಆಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನಂಬರ್ 2 ಯಾರು ತೊಗೊಂಡಿದ್ರಿ, ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಇದೆ. ಅಂದರೆ ನೀವು ಏನೋ ಒಂದು ಕಾಂಪ್ರೂವ್ ಮಾಡ್ಕೊಳ್ಬೇಕು, ಏನು ಹೇಳಬೇಕು, ಏನು ಮಾಡಬೇಕು, ಅವ್ರ ಹತ್ರ ಹೋಗಿ ಶೇರ್ ಮಾಡಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಅದನ್ನು ಶೇರ್ ಮಾಡಿ ಅಂತ ಬಂದಿರುವಂಥದ್ದು. ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಬಂದಿರುವಂಥದ್ದು. ನಂಬರ್ 3 ರಿಮೈನ್ ಪಾಸಿಟಿವ್. ದಯವಿಟ್ಟು ನೀವು ತುಂಬ ನೆಗೆಟಿವ್ ಆಗಿ ಇಲ್ಲಿ ಯೋಚನೆ ಮಾಡ್ತಾ ಇರ್ಬೋದು. ಹಾಗಾಗಿ ಇಲ್ಲಿ ತುಂಬ ಪಾಸಿಟಿವ್ ಆಗಿ ನೀವು ಇಲ್ಲಿ ಯೋಚನೆ ಮಾಡಿ. ಪಾಸಿಟಿವ್ ಆಗಿ ಇದ್ದಷ್ಟು ಮಾತ್ರ ಸಾಧ್ಯ. ಈ ವಾರದಲ್ಲಿ ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡೋದನ್ನು ಬಿಟ್ಟು ಪಾಸಿಟಿವ್ ಆಗಿ ಇದ್ದಷ್ಟು ನಿಮ್ಮ ಸ್ಟ್ರೆಸ್ ಕಡಿಮೆ ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನೀವು ಅಂದ್ಕೊಂಡಿರುವಂಥ ಕೆಲಸಗಳಾಗಿರ್ಬೋದು, ಯಾವ ಟೈಮಿಗೆ ಆಗುತ್ತೆ ಅಂತ ನೋಡೋಣ. ಯಾವ ಟಾಪಿಕ್ ಆದರೂ ಆಗಿರ್ಬೋದು, ಎನಿ ಕ್ವೆಶನ್ಸ್ ಇರ್ಬೋದು, ನೀವು ಅಂದ್ಕೊಂಡಿರುವಂಥದ್ದು ಯಾವಾಗಾಗುತ್ತೆ. Number 1, number 2, number 3. Number 1 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಸಾರಿ, ವಿತಿನ್ 1 ವೀಕಲ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. ನಂಬರ್ 2 ಯಾರು ಚೂಸ್ ಮಾಡಿರಿ, ಇನ್ 25 ಡೇಸಲ್ಲಿ ಅಂತ ಬಂದಿದೆ. ನಂಬರ್ 3 ಇನ್ ನೆಕ್ಸ್ಟ್ ಜೂನ್ ಬೇಕಾಗುತ್ತೆ ಅಂತ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much ಎಲ್ಲರಿಗೂ ಕೂಡ. ಏನಾದರೂ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಯಾವ ರೀತಿಯ ರೀಡಿಂಗ್ಗಳು ಬೇಕು ಅಂತ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ಅಲ್ಲಿ ನಂಬರ್ನ ಹಾಕಿರ್ತೀನಿ, ದಯವಿಟ್ಟು ಆ ನಂಬರಲ್ಲಿ ನೀವು ಕಾಲ್ ಮಾಡಿ ರೀಡಿಂಗ್ನ ತೊಗೊಳ್ಬೋದು. ಎನಿ ಕ್ವೆಶನ್ಸ್ ಇರ್ಬೋದು, ಕಾಲ್ ಮಾಡಿ ರೀಡಿಂಗ್ನ ತೊಗೊಳ್ಳಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.